ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಒಂದು ಆತಂಕ ಶುರುವಾಗಿದೆ. ಶಕ್ತಿ ಯೋಜನೆ ಅಂದರೆ ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ಟಿರುವ ಯೋಜನೆ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿನಿಂದ ಬಂದ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಏನಕ್ಕೆ ಬಂದ್ ಆಗ್ತಾ ಇದೆ, ಏನು ರೀಸನ್ ಅಂತ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಪ್ರಕಾರ ಶಕ್ತಿ ಯೋಜನೆ ಅಂದರೆ ಮಹಿಳೆಯರ ಫ್ರೀ ಬಸ್ ಯೋಜನೆ ನಿಲ್ಲಿಸಬೇಕಾ ಬೇಡವಾ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಸೊ ನಿಮ್ಮ ಕಾಮೆಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ನೋಡುವವರಿಗೆ ಗೊತ್ತಾಗುತ್ತೆ ಶಕ್ತಿ ಯೋಜನೆಯಲ್ಲಿ ಏನು ತೊಂದರೆ ಇದೆ, ಏನು ತೊಂದರೆ ಇಲ್ಲ ಅಂತ. ಸೊ ಹಾಗಾಗಿ ಬಂದ್ ಮಾಡಬೇಕಾ ಬೇಡವಾ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ಎರಡು ವರ್ಷಗಳ ಕಾಲ ಸತತವಾಗಿ ಶಕ್ತಿ ಯೋಜನೆಯಲ್ಲಿ ಆರಾಮಾಗಿ ಓಡಾಡ್ತಾ ಇದ್ದಾರೆ ಬಸ್ಸಲ್ಲಿ ಜನಗಳು, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ದೀವಿ. ಆದರೆ ಅದರಲ್ಲಿ ಓಡಾಡೋರಿಗೆ ಗೊತ್ತಿರುತ್ತೆ ಅದರ ಕಷ್ಟ ಎಷ್ಟು ಅಂತ ಅಲ್ವಾ. ಸೊ ಮನೆಯಲ್ಲಿ ಕುಳಿತುಕೊಂಡು ಮಾತಾಡೋರ್ಗೆ ಏನು ಗೊತ್ತಿರಲ್ಲ ಬಸ್ಸಲ್ಲಿ ಏನು ನಡೆಯುತ್ತೆ ಅಂತ. ಡೈಲಿ ಯಾರು ಅದರಲ್ಲಿ ಓಡಾಡ್ತಾರೆ ಮತ್ತು ಕೆಲ್ಸಕ್ಕೆ ಹೋಗೋರ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಸ್ಟೂಡೆಂಟ್ಸ್ಗೆ ಎಷ್ಟು ತೊಂದರೆ ಆಗ್ತಾ ಇದೆ, ಅದೇ ರೀತಿ ವಯಸ್ಸಾದವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಈ ಒಂದು ಶಕ್ತಿ ಯೋಜನೆಯಿಂದ ಅಂತ ಅಂದರೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಸೊ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಹಲವಾರು ತಿಂಗಳ ಹಿಂದೆ ಅಂದರೆ ಒಂದು ಐದಾರು ತಿಂಗಳ ಹಿಂದೆ ಮಹಿಳಾ ಮತ್ತು ಕಾನೂನು ವಿದ್ಯಾರ್ಥಿಗಳು ಏನು ಮಾಡಿದ್ರು ಅಂದರೆ ಕಾನೂನು ವಿದ್ಯಾರ್ಥಿಗಳಿಂದ ಹೈಕೋರ್ಟ್ಗೆ ಮನವಿಯನ್ನ ಕೂಡ ಸಲ್ಲಿಸಿದ್ರು. ಸೊ ಅಲ್ಲಿ ಏನಾಯಿತು ಅಂದರೆ ಯಾವುದೇ ರೀತಿಯಾಗಿ ತೀರ್ಪು ಬರಲಿಲ್ಲ. ಸೊ ಅಲ್ಲಿ ಕೂಡ ಹೈಕೋರ್ಟು ಕೂಡ ಒಂದು ಪ್ರಶ್ನೆಯನ್ನ ಇಟ್ಟರು, ಯಾಕೆ ಬಂದ್ ಮಾಡಬೇಕು, ಇದಕ್ಕಿಂತ ಮುಂಚೆ ನಿಮಗೆ ಈ ತೊಂದರೆ ಇರಲಿಲ್ವಾ ಅಂತ ಹೈಕೋರ್ಟ್ ಕೂಡ ಏನು ಮಾಡ್ತು ಅಂದರೆ ಇಲ್ಲಿ ಪ್ರಶ್ನೆಯನ್ನ ಹಾಕ್ತು, ಯಾವುದೇ ರೀತಿಯಾಗಿ ತೀರ್ಪು ಕೊಡಲಿಲ್ಲ. ಸೊ ಎಷ್ಟೋ ಜನರು ಫೇಕ್ ವಿಡಿಯೋಗಳನ್ನು ಮಾಡಿ ಹಾಕಿದ್ರು, ಹೈಕೋರ್ಟ್ ತೀರ್ಪು ಕೊಟ್ಟೇ ಬಿಡ್ತು, ಇನ್ಮೇಲೆ ಬಂದೇ ಮಾಡಿಬಿಡ್ತಾರೆ ಅಂತ. ಆದರೆ ಯಾವುದೇ ರೀತಿಯಾಗಿ ಹೈಕೋರ್ಟ್ ಇನ್ನೂವರೆಗೂ ಕೂಡ ಯಾವುದೇ ರೀತಿಯಾಗಿ ತೀರ್ಪನ್ನು ಕೊಟ್ಟಿಲ್ಲ. ಸೊ ಇದೆಲ್ಲದರ ನಡುವೆ ಈಗ ಮೊನ್ನೆ ದಿನ ರಾಜ್ಯ ಬಜೆಟ್ ಅಂದರೆ ಕರ್ನಾಟಕ ರಾಜ್ಯದ ಬಜೆಟನ್ನು ಸಿ ಎಂ siddaramaiahnವರು ಮಂಡನೆಯನ್ನ ಮಾಡಿದ್ರು. ಸೊ ಅದರಲ್ಲಿ ಈಗ ಶಕ್ತಿ ಯೋಜನೆಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಏನಪ್ಪಾ ಅಂದ್ರೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಯನ್ನ ಈಗ ಶಕ್ತಿ ಯೋಜನೆಗಾಗಿ ಮೀಸಲಿಟ್ಟಿದ್ದಾರೆ. ಸೊ ಇದು ಗುಡ್ ನ್ಯೂಸ್ ಇರಬೇಕಾದ್ರೆ ನೀವು ಬಂದ್ ಬಂದ್ ಅಂತಿರಲ್ಲ ಮೇಡಮ್, ಏನಕ್ಕೆ? ಸೊ ಅದು ಕೂಡ ರೀಸನ್ ಇದೆ, ಹೇಳ್ತೀನಿ. ಸೊ ಇಷ್ಟೊಂದು ಅನುದಾನವನ್ನ ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಶಕ್ತಿ ಯೋಜನೆಗಾಗಿ ಮೀಸಲಿಟ್ಟಿದೆ. ಯಾಕಪ್ಪ ಅಂದ್ರೆ ಇನ್ನೂ ಮೂರು ವರ್ಷಗಳ ಕಾಲ congress ಪಕ್ಷ ಇರುವವರೆಗೂ ಈ ಒಂದು ಶಕ್ತಿ ಯೋಜನೆ ನಿಲ್ಬಾರ್ದು, ಯಾವುದೇ ಕಾರಣಕ್ಕೂ ಈ ಶಕ್ತಿ ಯೋಜನೆಗೆ ತೊಂದರೆ ಆಗಬಾರ್ದು, ಮಹಿಳೆಯರ ಫ್ರೀ ಬಸ್ ಮುಂದುವರಿಯಬೇಕು. ಸೊ ನಾವು ಕೊಟ್ಟಿರುವಂತ ಗ್ಯಾರಂಟಿಗಳಿಗೆ ಯಾವುದೇ ರೀತಿಯಾಗಿ ಧಕ್ಕೆ ಬರಬಾರ್ದು ಅಂತ ಹೇಳಿ congress ಪಕ್ಷ ಏನು ಈ ಒಂದು ಬಜೆಟ್ ಘೋಷಣೆ ಮಾಡಿದ್ರಲ್ವಾ ಸಿ ಎಂ siddaramaiahnವರು, ಹಲವಾರು ಅಂದ್ರೆ ಎಲ್ಲ ರೀತಿಯಾಗಿ ಬಜೆಟ್ನಲ್ಲಿ ಕೇವಲ ಗ್ಯಾರಂಟಿಗಳಿಗೆ ಮೀಸಲಾತಿಯನ್ನ ಇಟ್ಟಿದ್ದಾರೆ. ಒಂದು ಶಕ್ತಿ ಯೋಜನೆಗೆ ಇಟ್ಟಿದ್ದಾರೆ, ಇನ್ನೊಂದು ಕಡೆ ಗೃಹಲಕ್ಷ್ಮಿಗೆ ಇಟ್ಟಿದ್ದಾರೆ. ಸೊ ಈ ರೀತಿ ಅನುದಾನವನ್ನ ಬರೀ ಶಕ್ತಿ ಯೋಜನೆ ಮತ್ತೆ ಗ್ಯಾರಂಟಿ, ತಮ್ಮ ತಮ್ಮ ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರಲ್ವ, ಸೊ ಆ ಗ್ಯಾರಂಟಿಗಳಿಗೆ ಮೀಸಲಿಟ್ಟಿದ್ದಾರೆ. ಸೊ ಇದರಿಂದ ಎಷ್ಟೋ ಜನರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಬೇರೆ ಎಲ್ಲ ಬೆಲೆ ಏರಿಕೆಯನ್ನ ನೀವು ಮಾಡಿ ಇಲ್ಲಿ ಅನುದಾನವನ್ನ ಈ ಒಂದು ಫ್ರೀಗಾಗಿ ಇಟ್ಟರೆ ನಾವೇನ್ ಮಾಡಬೇಕು ಅಂತ ಹೇಳಿ ಎಷ್ಟೋ ಜನರು ಅದಕ್ಕೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಸೊ ಮುಸ್ಲಿಮರಿಗೂ ಕೂಡ ಇಲ್ಲಿ ಎಷ್ಟೋ ಜನರು, ಅಂದ್ರೆ ಮುಸ್ಲಿಮರ ಒಂದು ಬಜೆಟ್ ಆಗಿದೆ ಇದು, ಜಾಸ್ತಿ ಅವರು ಅನುದಾನವನ್ನ ಬಿಡುಗಡೆ ಮಾಡಿದ್ದು ಮುಸ್ಲಿಂ ಮಸೀದಿಗಾಗಿ. ಸೊ ಈ ರೀತಿ ಅವರ ಒಂದು ಅನುಕೂಲಕ್ಕಾಗಿ ಬಜೆಟ್ ಮಂಡನೆ ಮಾಡಿದ್ದಾರೆ ಅಂತ ಎಷ್ಟೋ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸೊ ಇದೆಲ್ಲ ನಡೀತಿರ್ಬೇಕಾದ್ರೆ ಈಗ ಶಕ್ತಿ ಯೋಜನೆ ನಿಲ್ಲಲ್ಲ ಅಂತ ಗೊತ್ತಾಯ್ತು. ಸೊ ಇನ್ನ ಯಾಕೆ ನಿಲ್ಲುತ್ತೆ ಅಂತ ನಾನು ಹೇಳ್ದೆ ಅಂದ್ರೆ, ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಫ್ರೀ ಬಸ್ ಯೋಜನೆ ಶುರುವಾಗಿನಿಂದ ಕಂಡಕ್ಟರ್ಗಾಗಿರ್ಬೋದು, ಡ್ರೈವರ್ಗಳಿಗಾಗಿರ್ಬಹುದು ತುಂಬಾನೇ ತೊಂದರೆ ಆಗ್ತಾ ಇದೆ. ಸಾರಿಗೆ ಇಲಾಖೆಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರಲ್ವಾ, ಸೊ ಅವರಿಗೆಲ್ಲ ಒಂದಲ್ಲ ಒಂದು ರೀತಿಯಾಗಿ ತೊಂದರೆ ಆಗ್ತಾ ಇದೆ. ಸೊ ಏನಪ್ಪಾ ಆ ತೊಂದರೆ ಅಂದ್ರೆ, ಒಂದು ಅವ್ರಿಗೆ ಸರಿಯಾದ ಸಮಯಕ್ಕೆ ಸಂಬಳ ಬರ್ತಿಲ್ಲ. ಸೊ ಇನ್ನೊಂದೇನಂದ್ರೆ ಸರಿಯಾದ ಸಮಯಕ್ಕೆ ಅವರ ಪಿ ಎಫ್ ಅಮೌಂಟ್ ಬರ್ತಾ ಇಲ್ಲ. ಸೊ ಇನ್ಸೆಂಟಿವ್, ಸೊ ಈ ರೀತಿ ಯಾವುದೇ ರೀತಿಯಾಗಿ ಅವ್ರಿಗೆ ಬರ್ತಾ ಇಲ್ಲ ಅಂತ ಅವರ ಒಂದು ಡಿಮ್ಯಾಂಡ್. ಸೊ ಏನ್ ಮಾಡ್ತಾ ಇದ್ದಾರೆ ಈಗ ಅವರು ಅಂದ್ರೆ, ಸೊ ನಮ್ಮ ಒಂದು ಈ ಅವ್ರಿಗೀಗ ಈಗಾಗಲೇ ಸಾರಿಗೆ ನಿಗಮ ಸಾಲದಲ್ಲೇ ಓಡ್ತಾ ಇದೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಏಳು ಸಾವಿರದ ನಲವತ್ತೊಂಬತ್ತು ಕೋಟಿ ರೂಪಾಯಿ ಅವರು ಅವ್ರಿಗೆ ಕೊಡಬೇಕು, ಅಂದ್ರೆ ಸಾರಿಗೆ ಇಲಾಖೆಯವ್ರಿಗೆ ಕೊಡಬೇಕು. ಸೊ ಹೀಗಾಗಿ ಅವ್ರೇನ್ ಮಾಡಿದ್ರು ಅಂದ್ರೆ, ನಮ್ಮ ಬೇಡಿಕೆಗಳನ್ನ ನೀವು ಈಡೇರಿಸಿಲ್ಲ ಅಂದ್ರೆ ನಾವು ಬಂದ್ ಮಾಡ್ತೀವಿ. ಸೊ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ಅವರು ಬಂದನ್ನ ಏರ್ಪಡಿಸ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ K S R T C ಆಗಿರ್ಬೋದು, ಬಿ ಎಂ ಟಿ ಸಿ ಆಗಿರ್ಬೋದು, ಸೊ ಈ ರೀತಿ ಎಲ್ಲಾ ಸಾರಿಗೆ ನಿಗಮಗಳು ಕೂಡ ಬಂದ್ಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಸೊ ಯಾಕೆ ಬಂದ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಬೇಡಿಕೆಗಳಿಗೆ ನೀವು ಈಡೇರಿಸಬೇಕು. ಅಂದ್ರೆ ಯಾವುದೇ ಬೇಡಿಕೆಗಳಿಗೆ ನೀವು ಸ್ಪಷ್ಟನೆಯನ್ನ ಕೊಟ್ಟಿಲ್ಲ ಅಥವಾ ಈಡೇರಿಸಿಲ್ಲ ಅಂದ್ರೆ ನಾವು ಬಂದನ್ನ ಮುಂದುವರಿಸ್ತೀವಿ, ಅದೇ ರೀತಿ ಫ್ರೀ ಟಿಕೆಟ್ಗಳನ್ನ ಕೊಡಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಸೊ ಈಗ ಇದರಲ್ಲಿ ಏನಪ್ಪ ತೊಂದರೆ ಅಂದ್ರೆ, ಒಂದು ಮಹಿಳೆಯರಿಗೆ ತೊಂದರೆ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಅವರು ಫ್ರೀನೂ ಕೇಳಿಲ್ಲ, ಈ ಕಡೆ ದುಡ್ಡು ಕೊಡ್ತೀವಿ ಅಂತಾನೂ ಹೇಳ್ತಿದ್ದಾರೆ. ಸೊ ಇದರಲ್ಲಿ ಸಿಕ್ಕಾಕೊಳ್ತಾ ಇರೋದು ಮಹಿಳೆಯರು, ಓಕೆನಾ? ಸೊ ಈಗ ಇವರ ಒಂದು ಬೇಡಿಕೆಗಳು ಏನೇನಿವೆ ಅಂದ್ರೆ, ಒಂದು ಸರಿಯಾದ ಸಮಯಕ್ಕೆ ಸಂಬಳ ಬರಬೇಕು, ಇನ್ನೊಂದು ನಮ್ಮ ಇನ್ಸೆಂಟಿವ್ ಆಗಿರಬಹುದು ಅಥವಾ ನಮ್ಮ ಒಂದು ಏನು ಪಿ ಎಫ್ ಅಮೌಂಟ್ ಬರುತ್ತಲ್ವಾ, ಸೊ ಅದು ಕೂಡ ಬಂದಿಲ್ಲ ಎರಡು ಮೂರು ವರ್ಷದಿಂದ, ಸೊ ಅದು ಕೂಡ ಬರಬೇಕು. ಸೊ ಇವೆಲ್ಲವೂ ಬಂದರೆ ಮತ್ತೆ ಇನ್ನೂ ಹೆಚ್ಚುವರಿಯಾಗಿ ನೀವು ಬಸ್ಗಳನ್ನು ಬಿಡಬೇಕು. ನಮಗೆ ರಶ್ ಇಂದ ತುಂಬ ತೊಂದರೆ ಆಗ್ತಾ ಇದೆ ಅಂದರೆ ಕ ಹೆಣ್ಮಕ್ಳು ಜಾಸ್ತಿ ಓಡಾಡೋದ್ರಿಂದ, ಫ್ರೀ ಆಗಿರೋದ್ರಿಂದ ಜಾಸ್ತಿ ಓಡಾಡ್ತಾರೆ. ಸೊ ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ. ಸೊ ನೀವೇನು ಮಾಡಬೇಕು ನಮಗಿಲ್ಲಿ ಅಂದರೆ, ಜಾಸ್ತಿ ಹೆಚ್ಚುವರಿ ಬಸ್ಗಳನ್ನು ಬಿಡಬೇಕು ಒಂದು, ಇನ್ನೊಂದು ಪಿ ಎಫ್ ಹಣ ಕೊಡಬೇಕು, ಇನ್ನೊಂದು ನಮ್ಮ ಬೇಡಿಕೆಗಳಿಗೆ ನೀವು ಸ್ಪಷ್ಟನೆಯನ್ನ ಕೊಡಬೇಕು, ಅದೇ ರೀತಿ ಈಡೇರಿಸಲೇಬೇಕು. ಇವೆಲ್ಲವೂ ಕೂಡ ನೀವು ಸ್ಯಾಲ್ರಿ ಕೂಡ ಸರಿಯಾದ ಸಮಯಕ್ಕೆ ಆಗ್ತಾ ಇಲ್ಲ, ಹೀಗಾದ್ರೆ ನಮ್ಮ ಮನೆಯನ್ನ ನಾವು ಹೇಗೆ ನಡೆಸಬೇಕು ಅನ್ನೋದು ಕೂಡ ಅವರ ಒಂದು ಪ್ರಶ್ನೆಯಾಗಿದೆ. ಸೊ ಇವೆಲ್ಲ ಪ್ರಶ್ನೆಗಳಿಗೆ ಸಾರಿಗೆ ನಿಗಮಕ್ಕೆ ನೀವು ಒಂದು ಸ್ಪಷ್ಟನೆಯನ್ನ ಕೊಡಬೇಕು, ಅಥವಾ ಉತ್ತರವಾದರೂ ಕೊಡಿ, ಅಥವಾ ಇದು ಎಲ್ಲ ಪ್ರಾಬ್ಲಮನ್ನು ನೀವು ಸಾಲ್ವ್ ಮಾಡಿದ್ರೆ ಮಾತ್ರ ನಾವು ಇಪ್ಪತ್ನಾಲ್ಕನೇ ತಾರೀಕಿನಿಂದ ಯಾವುದೇ ರೀತಿಯಾಗಿ ಬಸ್ಗಳನ್ನು ಸ್ಟಾಪ್ ಮಾಡಲ್ಲ, ಮುಂದುವರಿಸ್ತೀವಿ. ಸೊ ನೀವೇನಾದರೂ ಇಷ್ಟೆಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿಲ್ಲ ಅಂದರೆ ನಾವು ನಮ್ಮ ಬಂದನ್ನು ಮುಂದುವರಿಸ್ತೀವಿ, ನಾವು ಯಾವುದೇ ಕಾರಣಕ್ಕೂ ಫ್ರೀ ಟಿಕೆಟು ಸಹಿತ ಕೊಡಲ್ಲ ಅಂತ ಈಗ ಕಂಡಕ್ಟರ್ಗಳು ಮತ್ತು ಡ್ರೈವರ್ಗಳು ಒಂದು ಪತ್ರವನ್ನ ಬರೆದಿದ್ದಾರೆ ಸರ್ಕಾರಕ್ಕೆ. ಸೊ ಈ ಪತ್ರಕ್ಕೆ ಈಗ ಸಾರಿಗೆ ಸಚಿವರಾಗಿರಲಿ ಅಥವಾ ಸಿ ಎಂ siddaramaiaಹರವರಾಗಿರಲಿ, ಸೊ ಯಾವುದೇ ರೀತಿಯಾಗಿ ಇನ್ನೂ ಕೂಡ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ, ಅವರ ಬೇಡಿಕೆಗೆ ಅವರು ಇನ್ನೂ ಸ್ಪಂದಿಸಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಮುಂದಿನ ದಿನಮಾನಗಳಲ್ಲಿ ಕಾದು ನೋಡಬೇಕಿದೆ. ಹಾಗಾದ್ರೆ ಇವರು ಬಂದ್ ಮಾಡ್ತಾರಾ ಅಂದರೆ K S R T C ನಿಗಮದವರು ಬಂದ್ ಮಾಡ್ತಾರಾ ಅಥವಾ ಸಿ ಎಂ siddaramaiaಹವರು ಅವರ ಬೇಡಿಕೆಗಳನ್ನು ಈಡೇರಿಸಿ ಈ ಒಂದು ಶಕ್ತಿ ಯೋಜನೆಯನ್ನು ಮುಂದುವರಿಸ್ತಾರಾ ಅಂತ ಎಲ್ಲ ಒಂದು ಜನಗಳ ಕುತೂಹಲ ಆಗಿದೆ. ಓಕೆನಾ? ಸೊ ಇದೆಲ್ಲದರ ಮಧ್ಯೆ ಈಗ ಖುಷಿಯಲ್ಲಿರೋರು ಯಾರಪ್ಪ ಅಂದರೆ ಗೃಹಲಕ್ಷ್ಮಿ ಅಮೌಂಟ್ ತಗೊಂಡಿರೋರು. ಸೊ ಎಲ್ಲ ಕಡೆ ಒಂದ್ ಕಡೆ ಇಟ್ಟರೆ ಗೃಹಲಕ್ಷ್ಮಿ ಅಮೌಂಟ್ ಅಂತೂ ಈಗ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಖುಷಿ ಸುದ್ದಿ ಅಂತ ಹೇಳ್ಬೋದು. ಸೊ ಈಗ ಈ ಸಾರಿಗೆ ನಿಗಮಕ್ಕೆ ಬರೋದಾದ್ರೆ ಇಷ್ಟು ಆಗಿತ್ತು. ಇದೆಲ್ಲವೂ ಕೂಡ ಈಗ ಜನರ ಕೈಯಲ್ಲಿರುವಂಥದ್ದು. ಜನರ ಕೈಯಲ್ಲಿ ಏನೂ ಇಲ್ಲ ಬಿಡಿ, ನಮ್ಮ ನಿಮ್ಮ ಕೈಯಲ್ಲಿ ಏನಿದೆ, ಅವ್ರು ಏನು ಮಾಡ್ತಾರೆ ರೂಲ್ಸ್ ಅದೇ ಅಲ್ವಾ. ಸೊ ಈಗ ದರನೂ ಕೂಡ ಏರಿಸು. ಅದೇ ರೀತಿ ಈಗ ಒಂದು ಮತ್ತೊಂದು ಒಂದು ದೊಡ್ಡ ಇದರಲ್ಲಿ ಒಂದು ದೊಡ್ಡ ಕಷ್ಟ ಅಂದರೆ ಏನಪ್ಪಾ ಅಂದರೆ ಮೆಟ್ರೋ ಮೆಟ್ರೋ ಒಂದು ಬೆಲೆನೂ ಕೂಡ ಏರಿಸಿದ್ದಾರೆ, ಮೆಟ್ರೋ ಟಿಕೆಟ್ ದರನೂ ಕೂಡ ಏರಿಸಿದ್ದಾರೆ. ಸೊ ಅದಕ್ಕೂ ಕೂಡ ಹಲವಾರು ರೀತಿಯಾಗಿ ಸ್ಟ್ರೈಕ್ ಮಾಡಿದ್ರು, ಆದರೆ ಯಾರೂ ಕೂಡ ಅದನ್ನ ಸ್ಪಂದ ಸ್ಪಂದಿಸಲಿಲ್ಲ. ಸೊ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಮೆಟ್ರೋಗೆ ಹೋಗ್ತಿರುವಂಥ ಜನ ಫಿಫ್ಟಿ ಪರ್ಸೆಂಟ್ ಜನ ಏನಾಗಿದೆ ಅಂದರೆ ಕಮ್ಮಿ ಆಗಿದ್ದಾರಂತೆ ಮೆಟ್ರೋದಲ್ಲಿ. ಅವರು ಕೂಡ ಈಗ ಬಸ್ಗೆ ಬರ್ತಾ ಇದ್ದಾರೆ. ಸೊ ಇದರಿಂದ ಇನ್ನೂ ಜಾಸ್ತಿ ರಶ್ ಆಗ್ತಾ ಇದೆ ಬಸ್. ಸೊ ನೀವು ಬೆಂಗಳೂರಲ್ಲಿ ಓಡಾಡೋರು ಗೊತ್ತಿರಬಹುದು, ಮೆಟ್ರೋ ಇರೋದ್ರಿಂದ ಬಸ್ಸಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಆಗಿರಲಿಲ್ಲ ಇಷ್ಟು ದಿನ. ಈಗ ಏನು ಮಾಡಿದ್ದಾರೆ ಅಂದರೆ ಒನ್ ಟು ಡಬಲ್ ಒಂದು ದರ ಏರಿಕೆ ಮಾಡಿರೋದ್ರಿಂದ ಎಲ್ಲ ಒಂದು ಮಹಿಳೆಯರಿಗಾಗಿರ್ಬೋದು ಪುರುಷರಿಗಾಗಿರ್ಬೋದು ಎಲ್ಲರಿಗೂ ಕೂಡ ಮೆಟ್ರೋದಲ್ಲಿ ಓಡಾಡೋರಿಗೆ ತುಂಬಾನೇ ತೊಂದರೆಯಾಗಿದೆ, ಲಾಸ್ ಆಗಿದೆ. ಸೊ ಅದೇ ರೀತಿ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಈಗ ನಿಮ್ಮ ಮೆಟ್ರೋ ಸವಾಸನೆ ಬೇಡ ನಮಗೆ ಅಂತ ಹೇಳಿ ಫ್ರೀ ಬಸ್ಸಲ್ಲಿ ಓಡಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಎಷ್ಟೋ ದೂರ ಇರಲಿ, ಅರ್ಧ ಗಂಟೆ ಮುಂಚೆ ಬರೋದು, ಓಡಾಡೋದು. ಸೊ ಈ ರೀತಿ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ ತುಂಬ ಬಸ್ಗಳು ರಶ್ ಆಗ್ತಾ ಇದೆ. ಮೊನ್ನೆ ತಾನೇ ಎರಡು ತಿಂಗಳ ಹಿಂದೆ ಅಷ್ಟೇ ನೂರ ಇಪ್ಪತ್ತು ಬಸ್ಗಳನ್ನು ಬಿಟ್ಟಿದ್ದಾರೆ, ಅಂದರೆ ಬಿ ಎಂ ಟಿ ಸಿ ಬಸ್ಗಳನ್ನು ಡೈಲಿ ಓಡಾಡಲಿಕ್ಕೆ. ಆದರೂ ಸಹಿತ ರಶ್ಗಳಾಗ್ತಾ ಇದೆ. ನಾನು ಕೂಡ ಅನುಭವವನ್ನು ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಅಂದರೆ ಈಗ ಹೊರಗಡೆ ಹೋಗಿ ನೋಡೋಣ, ಬಸ್ಸಲ್ಲಿ ಒಂದು ದಿನ ಹೋಗೋಣ ಅಂತ ಹೋದರೆ ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇಲ್ಲ, ಅಷ್ಟೊಂದು ರಶ್ ಆಗ್ತಾ ಇದೆ ಬಸ್ಸು. ಸೊ ಇದರಿಂದ ಏನು ಮಾಡಬೇಕು ಅಂದರೆ ಇನ್ನೂ ಹೆಚ್ಚುವರಿ ಬಸ್ಗಳನ್ನಾದರೂ ಬಿಡಬೇಕು ಅಥವಾ ಬೇರೆ ರೂಲ್ಸ್ಗಳನ್ನಾದರೂ ತರಬೇಕು ಅಂತ ಜನರು ಆಕ್ರೋಶ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಸರ್ಕಾರ ಮಾತ್ರ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ, ಯಾಕಂತ ನಮಗೆ ಗೊತ್ತಾಗ್ತಾನೆ ಇಲ್ಲ. ಸೊ ಇನ್ನು ಮುಂದೆ ಆದರೂ ಇವರು ಕಂಡಕ್ಟರ್ ಡ್ರೈವರ್ಗಳು ಸ್ಟ್ರೈಕ್ ಮಾಡಿಂದಾದ್ರೂ ಇವರು ತಲೆ ಕೆಡಿಸ್ಕೋತಾರ ನೋಡಬೇಕಾಗಿದೆ. ಸೊ ನಿಮ್ಮ ಪ್ರಕಾರ ಏನು ಹೇಳ್ತೀರಾ? ಸೊ ಶಕ್ತಿ ಯೋಜನೆ ನಿಲ್ಲಿಸ್ಬೇಕಾ ಬೇಡವಾ, ಅಥವಾ ಬೇರೆ ಏನಾದರೂ ರೂಲ್ಸ್ಗಳನ್ನು ತರಬೇಕಾ? ಸೊ ನಿಮ್ಮ ಪ್ರಕಾರ ಏನು ಅಂತ ತಪ್ಪದೇ ಒಂದು ಕಮೆಂಟ್ ಮಾಡಿ.
ಯಾಕಂದರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ. ನೀವು ಜಾಸ್ತಿ ಕಮೆಂಟ್ಗಳನ್ನು ಮಾಡಿದ್ರೆ, ವಿಡಿಯೋಗಳು ವೈರಲ್ ಆದರೆ ಅವಾಗ ಏನಾಗುತ್ತೆ ಅಂದರೆ ಸರ್ಕಾರಕ್ಕೆ ಸ್ವಲ್ಪ ಗೊತ್ತಾಗುತ್ತೆ, ಜನರ ಮನಸ್ಸಲ್ಲಿ ಹೀಗಿದೆ, ನಾವು ಈ ರೀತಿ ರೂಲ್ಸನ್ನು ತರಬೇಕು ಅಥವಾ ಈ ರೀತಿ ಏನಾದರೂ ನಿಯಮಗಳನ್ನು ತರಬೇಕು ಅಂತ ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಕಮೆಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ. ನೀವೆಲ್ಲರೂ ಕೂಡ ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಅರ್ಥ ಆಗುತ್ತೆ. ಸೊ ಇದೆಲ್ಲ ನಡೀತಾ ಇದೆ, ಬೇರೆ ಜನರಿಗೆ ತಿಳಿಸ್ಬೇಕು ಅಂತ ನಾನು ವಿಡಿಯೋಗಳನ್ನು ಮಾಡಿ ಹಾಕ್ತೀನಿ, ಓಕೆನಾ? ಸೊ ಈ ರೀತಿ ಒಂದು ನಡೀತಿರುವಂಥದ್ದು ಚರ್ಚೆ. ಹಾಗೆ ನೀವು ಕೂಡ ಇವರ K S R T C ಏನು ಬಂದ್ ಮಾಡ್ತೀನಿ ಅಂತ ಹೇಳ್ತಿದ್ದಾರಲ್ವಾ, ಸೊ ಅವರ ಒಂದು ಬಂದ್ಗೆ ನೀವು ಕೂಡ ಬೆಂಬಲ ಕೊಡ್ತೀರಾ ಇಲ್ವಾ ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ತೆ.